ಅಂದಿನ ಮುಖಪುಟದಲ್ಲಿ ಬಂದಿದ್ದು ತಮ್ಮೆಲ್ಲರಿಗೂ ನೆನಪಿದೆ ಅಂತ ನಾನು ಭಾವಿಸ್ತೇನೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನನಗೆ ಕೋಲಾರಕ್ಕೆ ಬಿ ಫಾರಂ ಕೊಟ್ಟಿದ್ರು ಜೆ ಡಿ ಯು. ಆಗ ನಾನು ಕಾಂಗ್ರೆಸ್ಸಿನ ಬ್ಲಡ್ ನಮ್ಮ ಜೊತೆ ಹರಿತಾ ಇತ್ತು ಮತ್ತು ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದಂಥ ಮುನಿಯಪ್ಪರವರ ಗೆಲುವಿಗೆ ನಾವು ಸಹಕಾರ ಕೊಡಬೇಕು ಅಂತೇಳಿ ನಾನು ಅದನ್ನು ವಾಪಸ್ ಕೊಟ್ಟ ನಂತರ ತದನಂತರ ನಮ್ಮ ಸಹೋದರರಾದ ಬಾಲಾಜಿ ಚೆನ್ನೈನವರಿಗೆ ಆ ಬಿ ಫಾರಂನ ಕೊಡಲಾಯಿತು. ಇದು ನಿಮಗೆ ನೆನಪಿದೆಯೋ ಏನೋ, ಇದನ್ನು ತಮಗೆ ನೆನಪಿಸ್ತಾ ತೊಂಬತ್ತಾರ ನಂತರ ಸತತವಾಗಿ ಅಲ್ಲಿಂದ ನಡ್ಕೊಂಡ್ ಬಂದಿದ್ದು ತಮ್ಮೆಲ್ಲರಿಗೂ ಇತಿಹಾಸ ಗೊತ್ತಿದೆ. ಕೆ ಎಚ್ ಮುನಿಯಪ್ಪನವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಗೆದ್ದು ಕೇಂದ್ರದಲ್ಲಿ ಮಂತ್ರಿಯಾಗಿರೋದು. ಈ ಬಾರಿ ನಾನೊಬ್ಬ ಕಾಂಗ್ರೆಸ್ಸಿನ ಆಕಾಂಕ್ಷಿ ಅಭ್ಯರ್ಥಿಯಾಗಿ ಕೋಲಾರದಲ್ಲಿ ಕಾಂಗ್ರೆಸ್ನಿಂದ ನಾನು ಟಿಕೆಟ್ ಬಯಸಿದ್ದೇನೆ. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಈ ಒಳ ಮೀಸಲಾತಿಗಳು, ಈ ಎಡಗೈ ಬಲಗೈ ಎಂಬಂತ ಒಂದು ಹಲವಾರು ವ್ಯತ್ಯಾಸಗಳನ್ನು ಹುಟ್ಟಾಕಿದ ನಂತರ ಸ್ವಾತಂತ್ರ್ಯ ನಂತರ ನಡೆದಂಥ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇಲ್ಲಿಯವರೆಗೂ ಕಾಂಗ್ರೆಸ್ನಲ್ಲಿ ಈ ಕೋಲಾರದಲ್ಲಿ ಇರುವಂತಹ ಅತಿ ಹೆಚ್ಚು ಬಲಗೈ ಪಂಗಡದ ಪರಿಶಿಷ್ಟ ಜಾತಿಯ ಬಲಗೈ ಪಂಗಡದವರಿಗೆ ಯಾರಿಗೂ ಇಲ್ಲಿವರೆಗೂ ಕೋಲಾರದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ಕೊಟ್ಟಿಲ್ಲ. ಈ ಬಾರಿ ಅದು ಒಂದು ಬಹಳ ದೊಡ್ಡ ಕೂಗು ನನ್ನನ್ನು ಮತ್ತೆ ಇಲ್ಲಿಗೆ ಕರೆತರಲಿಕ್ಕೆ ಕಾರಣ. ನಾನೊಬ್ಬ ಆಕಾಂಕ್ಷಿ ಅಭ್ಯರ್ಥಿಯಾಗಿ ಪರಿಶಿಷ್ಟ ಜಾತಿಯ ಬಲಗೈ ಪಂಗಡದ ಸಮುದಾಯಕ್ಕೆ ಸೇರಿದವನಾಗಿ ಕೋಲಾರದಲ್ಲಿ ನಾನು ಒಬ್ಬ ಆಕಾಂಕ್ಷಿ ಅಭ್ಯರ್ಥಿಯಾಗಿ ಬಂದಿದ್ದೇನೆ. ಆ ಕುರಿತಂತೆ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇನೆ. ಈಗಾಗಲೇ ನನ್ನ ಪ್ರೆಸ್ ನೋಟು ಒಂದು ನನ್ನ ಸ್ವವಿವರವನ್ನ ತಮ್ಮೆಲ್ಲರಿಗೆ ಕೊಟ್ಟಿದ್ದೇನೆ. ಎಲ್ಲ ಇಲ್ಲಿನ ಕೋಲಾರದ ಅಧ್ಯಕ್ಷರಾಗ್ಬೋದು, ಇಲ್ಲಿನ ಎಂಟು ಕ್ಷೇತ್ರಗಳಲ್ಲಿ ಐದು ಕ್ಷೇತ್ರದ ಎಂ ಎಲ್ ಎಗಳು ಹಾಗೂ ಪರಾಜಿತ ಅಭ್ಯರ್ಥಿಗಳ ಜೊತೆ ಎಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಂಡಿದ್ದೇನೆ. ನಾನೊಬ್ಬ ಸಾವಿರದ ಒಂಬೈನೂರ ತೊಂಬತ್ತೆಂಟರ ರಾಜ್ಯ ಪ್ರಶಸ್ತಿ ಕಲಾವಿದ. ನನ್ನದೇ ರೀತಿಯಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದೇನೆ. ನನಗೊಂದು ಅವಕಾಶ ಮಾಡಿಕೊಡಿ, ಖಂಡಿತವಾಗಿ ನಾನು ಕೋಲಾರ ಜಿಲ್ಲೆಯ ಒಬ್ಬ ಮನೆಯ ಮಗನಾಗಿ ನಾನು ಅತಿ ಹೆಚ್ಚಿನ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಿ. ಹಾಗೆಯೇ ನನ್ನೆಲ್ಲ ಪತ್ರಕರ್ತ ಬಾಂಧವರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ, ತಾವು ಸಹ ನನಗೆ ಒಂದು ಆಶೀರ್ವಾದ ಮಾಡಿ ಸಹಕಾರ ಕೊಡಿ.
ಅಲ್ಲ ಸರ್, ಈಗ ನೀವು
ನಿಮಿಷದಿಂದ ಹೇಳಿದೆ ನಿಮಗೆ, ಇಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಕಳೆದ ಬಾರಿ ಸೋತಿದ್ದಾರೆ. ಇಲ್ಲಿ ಮೊದಲಿಂದನೂ ಅವರೇ ಏಳು ಬಾರಿ ಇಲ್ಲಾಗಿದ್ದಾರೆ. ಎಂಟನೇ ಬಾರಿನೂ ಅವ್ರಿಗೇನೆ ಸೀಟ್ ಕೊಡ್ತಾರೆ ಅನ್ನೋಂಥದ್ದು ನಮ್ಮ ಪಕ್ಷದ ವಲಯದಲ್ಲಿದ್ದಂಥದ್ದು. ಆದರೆ ಇತ್ತೀಚೆಗೆ ಬಂದಂಥ ಮಾಹಿತಿ ಕೇವಲ ಒಂದು ತಿಂಗಳ ಹಿಂದೆ, not even A month, ಇದು ಬಲಗೈ ಪಂಗಡಕ್ಕೆ ಕೋಲಾರದಲ್ಲಿ ಕೊಡಬೇಕು ಅನ್ನಂಥ ಒಂದು ಬಂದಿದ್ರಿಂದ ನಾನು ಬಂದಿದ್ದೇನೆ.
ಅಲ್ಲಲ್ಲ, ನೀವು ಟಿಕೆಟ್ಗಾಗೆ ಬಂದಿರೋದಾ?
ಇಲ್ಲಿದ್ರೆ ನಾನು ಕೇಳ್ತಾನೆ.
ಇರಲಿಲ್ಲ.
ಟಿಕೆಟ್ಗಾಗಿಯೇ ಬಂದಿದ್ದ?
ಈಗಲೂ ಈಗಲೂ ನಾನು ಹೇಳ್ತೀನಿ, ಇದನ್ನೇನಾದರೂ ಪರಿಶಿಷ್ಟ ಜಾತಿ ಎಡಗೈ ಪಂಗಡಕ್ಕೆ ಕೆ ಎಚ್ ಮುನಿಯಪ್ಪ ಅವ್ರಿಗೇನೆ ಮತ್ತೊಮ್ಮೆ ಅವ್ರು ಸ್ಪರ್ಧಿಸೋದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಕೊಡೋದೇ ಆದಲ್ಲಿ, ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಿದಲ್ಲಿ ನಾವೆಲ್ಲ ಬಂದು ಅವ್ರಿಗಾಗಿ ದುಡಿತೀವಿ.
ಅಲ್ಲ, ಅದು ನನ್ನ ಪ್ರಶ್ನೆ ಟಿಕೆಟಿನ ವಿಚಾರ ಅಷ್ಟೇ ಅಲ್ಲ.
ಪಕ್ಷದ
ನೀವು ಅಂದ್ರೆ ಈ ಕ್ಷೇತ್ರದಲ್ಲಿ ಈಚೆಗೆ ಯಾವತ್ತೂ ಕಾಣಿಸ್ಕೊಂಡಿಲ್ಲ, ಕಾರ್ಯಕರ್ತರ ಒಂದು ಸಭೆ ನಡೆಸಿಲ್ಲ, ಇಲ್ಲಿ ಜನಗಳೊಟ್ಟಿಗೆ ಒಡನಾಟ ಇಲ್ಲ. ಯಾವ ರೀತಿ ಏಕಾಏಕಿ ಬಂದ್ಬಿಟ್ಟು ನಿಮಗೆ ಟಿಕೆಟ್ ಬೇಕು ಅಂದ್ರೆ ಹೇಗೆ ಅಂತ ಹಿಂದೆ ನೀವು ಹೇಳಿದ್ರಿ, ಹಿಂದೆ ಎಲ್ಲ ನನಗೆ ಒಡನಾಟ ಇತ್ತು ಅಂತ.
ಸರ್, ನಾನು ಪಕ್ಷ ನಾನು ನೋಡಿ ಎಲ್ಲೇ ಯಾವುದೇ ಅಲ್ಲಲ್ಲ, ಯಾವುದೇ ಒಂದು ಟಿಕೆಟ್ ಅನ್ನ ಕೇಳಬೇಕಾದಾಗ ನಾವು ಪಕ್ಷದಲ್ಲಿ ದುಡ್ದಿರ್ತೀವಿ.
ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಕಾಣಿಸ್ಕೊಂಡಿಲ್ಲ.
ಅಥವಾ ಕ್ಷೇತ್ರದಲ್ಲಿ ದುಡಿಬೇಕಾದ್ರೆ ಎಮ್ ಎಲ್ ಎ ಅಥವಾ ಯಾವುದೇ ಒಂದು ಕಾರ್ಪೊರೇಟರ್ ಆದಾಗ ನಾವು ಆ ಕ್ಷೇತ್ರದಲ್ಲಿ ದುಡಿಬೇಕಾದ ಅನಿವಾರ್ಯತೆ ಇರುತ್ತೆ. ಮೊದಲೇ ಬರಬೇಕು, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇಲ್ಲಿ ಕೇವಲ ಒಂದು ಹದಿನೈದು ಇಪ್ಪತ್ತು ಹಿಂದೆ ದಿನಗಳ ಹಿಂದೆ ಈ ರೀತಿ ಕೋಲಾರ ಲೋಕಸಭಾ ಚುನಾವಣೆಯನ್ನ ಪರಿಶಿಷ್ಟ ಜಾತಿಯ ಬಲಗೈ ಪಂಗಡಕ್ಕೆ ಕೊಡಲು ತೀರ್ಮಾನ ಮಾಡ್ತಿದ್ದಾರೆ ಅಂದಿದ್ರಿಂದ ನಾನು ಆ ಸಮುದಾಯಕ್ಕೆ ಸೇರಿದವನಾಗಿರೋದ್ರಿಂದ ಬಂದಿದ್ದೀನಿ. ಖಂಡಿತವಾಗಿ ಈ ಬಾರಿ ಕೊಡದೆ ಹೋದ್ರೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋ ರೀತಿಯಲ್ಲಿ ಇನ್ಮೇಲೆ ಪ್ರತಿ ಸಲ ಬರ್ತಾನೆ ಇರ್ತೇನೆ.
ಅಲ್ಲ.